ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ವಿದ್ಯಾಪೀಠ ಬಾಣಕ್ಕೆ ಈಶ್ವರಿ ಛಿದ್ರ ಛಿದ್ರ, ಮೈ ಗಾಡ್. ಹಾಗಿದ್ರೆ ಇಲ್ಲಿ ವಿದ್ಯಾಳನ್ನು ಅಪ್ಪಿ ಒಪ್ಪೆ ಬಿಟ್ರೆ ಭದ್ರ ಏನಾಯಿತು ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿದ್ಯಾ ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಿದ್ದಾಳೆ. ಆದರೆ ಇಲ್ಲಿ ಭದ್ರ ತಪ್ಪೇ ಮಾಡದೆ ಪ್ರೀತಿ ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಿದ್ದಾರೆ. ಖಂಡಿತವಾಗ್ಲೂ ವಿದ್ಯಾಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದರು, ಮದುವೆ ಕೂಡ ಆದರು. ಆದರೆ ತದನಂತರ ವಿದ್ಯಾನೇ ತನ್ನ ತಂದೆಯನ್ನು ಜೈಲಿಗೆ ಕಳಿಸಿದ್ದು ಅನ್ನೋ ವಿಷಯ ಗೊತ್ತಾದಾಗ ಅವರ ಮನಸ್ಸು ಛಿದ್ರ ಛಿದ್ರ ಆಯಿತು. ವಿದ್ಯಾಳನ್ನು ಮನೆಯಿಂದ ಹೊರಗಡೆ ದಬ್ಬಿದ್ರು. ಆದರೆ ವಿದ್ಯಾ ತಂದೆ ತನ್ನ ಮಗಳನ್ನು ಸೇರಿಸ್ಕೊಳ್ಳೇಬೇಕು ಅಂತ ಹಠ ಮಾಡಿ ಪಂಚಾಯಿತಿ ಸೇರಿಸಿ ವಿದ್ಯಾಳನ್ನು ಭದ್ರನ ಮನೆಗೆ ಸೇರಿಸಿದ್ರು. ಆದರೆ ಭದ್ರನ್ನ ಮನೆ ಹೊಸಲು ದಾಟೋಕೆ ವಿದ್ಯೆಯಿಂದ ಸಾಧ್ಯ ಆಗಲಿಲ್ಲ. ಭದ್ರನ ಮನಸ್ಸು ಗೆಲ್ಲೋಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಕೊನೆಗೂ ತನ್ನ ಪ್ರೀತಿ ಮಾಡಿದ ಹೆಂಡತಿಯನ್ನೇ ಮನೆಯಿಂದ ಹೊರಗಡೆ ಇಡ್ತಾರೆ ಭದ್ರ. ಈ ಕಡೆ ಶಿವರಾಮೇಗೌಡರು ಕೂಡ ಸೊಸೆ ಮೇಲೆ ಕೆಣ್ಣದಂಥ ಕೋಪ ಮಾಡ್ಕೊಂಡಿದ್ದಾರೆ. ಆದರೆ ವಿದ್ಯಾಗೆ ಇದು ಯಾವುದು ಶಿಕ್ಷೆ ಅಂತಾನೆ ಅನ್ನಿಸ್ತಲ್ಲ. ಯಾಕಂದರೆ ತಾನು ತಪ್ಪು ಮಾಡಿದ್ದೀನಿ, ಅದಕ್ಕೆ ಶಿಕ್ಷೆ ಅನುಭವಿಸ್ತಿದ್ದೀನಿ, ಆದರೆ ನಿಜವಾಗ್ಲೂ ಶಿಕ್ಷೆ ಅನುಭವಿಸ್ತಿರೋದು ನನ್ನ ಗಂಡ ಅಂತ ಹೇಳಿ ಅವಳು ತುಂಬ ನೊಂದ್ಕೋತಿದ್ದಾಳೆ. ಅದಕ್ಕೆ ಕಾರಣ ಇಲ್ಲಿ ಭದ್ರ ಮತ್ತು ಅವ್ರ ತಂದೆ ನಡುವೆ ದೊಡ್ಡ ಬಿರುಕು ಸೃಷ್ಟಿಯಾಗಿದೆ. Because ಇಲ್ಲಿ ವಿದ್ಯಾಳನ್ನು ಓದಿಸಿದ್ದ ಭದ್ರ ಅನ್ನೋ ಕಾರಣಕ್ಕೆ ಅಪ್ಪ ಭದ್ರನಿಂದ ಮಾತು ಬಿಟ್ಟಿದ್ದಾರೆ, ದೂರ ಇದ್ದಾರೆ. ಇದನ್ನೇ ಬಂಡವಾಳ ಮಾಡ್ಕೊಂಡಂಥ ಈಶ್ವರಿ ಮತ್ತು ಮಗ ಶಿವರಾಮೇಗೌಡರಿಗೆ ಹತ್ರ ಆಗೋಕೆ ಟ್ರೈ ಮಾಡ್ತಾರೆ. ಇದರ ನಡುವೆ ಮಗದೊಂದು ಘಟನೆ ಕೂಡ ನಡೆಯತ್ತೆ. ಇದಕ್ಕೂ ಕೂಡ ಕಾರಣನೇ ಈಶ್ವರಿ. ಈಶ್ವರಿ ಹೂಡಿದಂಥ ಜಾಲಕ್ಕೆ ನಿಜವಾಗ್ಲೂ ಕೂಡ ಇಲ್ಲಿ ವಿದ್ಯಾ ಮನೆಯವರು ಹಾಗೆ ಭದ್ರ ಎಲ್ಲರೂ ಕೂಡ ನಿಜವಾಗ್ಲೂ ಸಂಕಟ ಅನುಭವಿಸ್ಬೇಕಾಗಿದೆ. ಭದ್ರ ಮತ್ತಷ್ಟು ಅಪ್ಪನಿಂದ ದೂರ ಆಗಬೇಕಾಗಿದೆ. ಇಲ್ಲಿ ಭದ್ರನನ್ನು ಕ್ಷಮಿಸಿ ನೀನು ಶಿವರಾಮೇಗೌಡರು ಒಪ್ಕೊಂಡೇ ಬಿಟ್ಟರು ಅನ್ನೋ ಟೈಮಲ್ಲಿ ಈಶ್ವರಿ ವಿದ್ಯಾ ಮನೆಯವ್ರಿಗೆ ಭದ್ರ ಹೋಟೆಲ್ ಇಟ್ಕೊಟ್ಟಿದ್ದಾನೆ ಅನ್ನೋ ವಿಷಯವನ್ನು ಶಿವರಾಮೇಗೌಡರ ಮುಂದೆ ರಿವೀಲ್ ಮಾಡಿಸ್ತಾರೆ. ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗನೇ ನಿಜಕ್ಕೂ ಕೂಡ ಕುಸ್ತು ಹೋಗ್ತಾರೆ. ಮಗನ ಮೇಲೆ ಸಿಟ್ಟು ಮಾಡ್ಕೋತಾರೆ ಶಿವರಾಮೇಗೌಡರು. ನನ್ನ ಮಗ ನನಗೆ ಹೇಳದೆ ಕೇಳದೆ ಮಾಡಿಬಿಟ್ಟ ಅಂತ. ಇಲ್ಲಿ ಭದ್ರ ಅದನ್ನು ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಾರೆ, ನನ್ನ ಸಾಲ ತೀರಿಸಿ ನಿಮಗೆ ಹೇಳಬೇಕು ಅಂದ್ಕೊಂಡಿದ್ದೆ ಅಂತ. ಆದರೆ ಶಿವರಾಮೇಗೌಡರಿಗೆ ಇತ್ತೀಚೆಗೆ ಮಗ ಮಾಡಿದ ಎಲ್ಲವೂ ಕೂಡ ತಪ್ಪಾಗೆ ಕಾಣಿಸ್ತದ. ಈ ಕಡೆ ಭದ್ರಂಗೂ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಹೆಂಡತಿ ಮನೆಯವ್ರ ಮೇಲೆ ಯಾವುದೇ ರೀತಿ ಕೂಡ ಸಂಬಂಧ ಇಟ್ಕೋಬೇಕು ಅನ್ನುವ ಇಂಟೆನ್ಷನ್ ಇಲ್ಲ. ಹೆಂಡತಿ ಮೇಲೆ ಕೋಪ ಇದೆ, ಸಿಟ್ಟಿದೆ. ಹೆಂಡತಿನ ಇನ್ನೆಂದೂ ಕೂಡ ನನ್ನ ಮನಸ್ಸಿಗೆ ಜಾಗನೇ ಸಿಗಲ್ಲ, ಅವಳಿಗೆ ನನ್ನ ಮನೇಲಿ ಸ್ಥಾನನೇ ಇಲ್ಲ ಅನ್ನೋ ನಿರ್ಧಾರವನ್ನು ಕೂಡ ಮಾಡಿದ್ದಾರೆ.
ಭದ್ರ. ಆದರೂ ಕೂಡ ಅಪ್ಪನಿಂದ ದೂರ ಇರಬೇಕಾಗಿರೋ ಪರಿಸ್ಥಿತಿ. ಹಾಗಾಗಿ ಇಲ್ಲಿ ವಿದ್ಯಾಗೆ ನಿಜಕ್ಕೂ ಕೂಡ ಸಂಕಟ ಆಗ್ತದೆ. ಅಪ್ಪನೇ ದೇವರು ಅಂತ ಪೂಜಿಸ್ತಿರೋ ನಮ್ಮ ಗೌಡ್ರು ನಿಜಕ್ಕೂ ಕೂಡ ಅಪ್ಪನ ಬಿಟ್ಟು ಇರೋಕ್ಕಾಗೋದಿಲ್ಲ. ಖಂಡಿತವಾಗ್ಲೂ ಅವರಿಬ್ಬರು ಒಂದಾದರೆ ಸಾಕು ಅಂತ ಹೇಳಿ ತನ್ನಿಂದ ಏನೇನು ಮಾಡೋಕ್ಕಾಗುತ್ತೋ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಇದರ ನಡುವೆ ಈಶ್ವರಿ ಮತ್ತು ವಿನಂತಿ ಇಬ್ಬರು ಕೂಡ ಸೇರಿಕೊಂಡು ವಿದ್ಯಾ ಮನೆಯವರ ಮೇಲೆ ದಾಳಿ ಮಾಡಿಸೋಕೆ ಮುಂದಾಗ್ತಾರೆ. ಈ ಕಡೆ ವಿದ್ಯಾ ಅಮ್ಮನ ಹೋಟೆಲ್ ಮೇಲೆ ದಾಳಿ ಮಾಡಿಸೋಕೆ ವಿನಂತಿ ತನ್ನ ಚಿಕ್ಕಪ್ಪಂಗೆ ಕಾಲ್ ಮಾಡಿ ರೌಡಿಗಳನ್ನ ಬಿಟ್ಟು ದಾಳಿ ಮಾಡಿಸೋಕೆ ಹೇಳ್ತಾಳೆ. ಅದೇ ರೀತಿಯಾಗಿ ಅವರ ಚಿಕ್ಕಪ್ಪ ಕೂಡ ವಿದ್ಯಾ ಅಮ್ಮನ ಹೋಟೆಲ್ನ ಮೇಲೆ ದಾಳಿ ಮಾಡ್ತಾರೆ. ಇದರ ನಡುವೆ ಈ ಒಂದು ವಿಷಯ ಚಂಪಾ ಮುಖಾಂತರ ವಿದ್ಯಾಗೆ ಗೊತ್ತಾಗುತ್ತೆ. ತಕ್ಷಣ ಇಲ್ಲಿ ಅಪ್ಪ ಅಮ್ಮಂಗೆ ಕಾಲ್ ಮಾಡಿ ತಿಳಿಸೋಕೆ ನೋಡ್ತಾಳೆ, ಬಟ್ ಆಗೋದಿಲ್ಲ. ಕೊನೆಗೂ ರೌಡಿಗಳು ವಿದ್ಯಾ ಅಮ್ಮನ ಮೇಲೆ, ತಂಗಿ ಮೇಲೆ ಅಟ್ಯಾಕ್ ಮಾಡೋಕೆ ಮುಂದಾದಾಗ ಈ ಒಂದು ವಿಷಯವನ್ನು ತಿಳಿದಂಥ ಭದ್ರಾ ಮತ್ತು ಕ್ವಾಟ್ಲೆ ಇಬ್ಬರು ಕೂಡ ಜಾಗಕ್ಕೆ ಹೋಗಿದ್ದ ರೌಡಿಗಳಿಂದ ಅವರನ್ನು ಕಾಪಾಡ್ತಾರೆ. ಆದರೆ ಇಲ್ಲಿ ಭದ್ರ ಖಂಡಿತವಾಗ್ಲೂ ವಿದ್ಯಾ ನನ್ನ ಹೆಂಡತಿ ಅವ್ರ ಮನೆಯವರು ಅಂತ ಕಾಪಾಡಿದ್ದಲ್ಲ, ಒಂದು ಹೆಣ್ಣು ಕಷ್ಟದಲ್ಲಿದ್ದರು ಅನ್ನೋ ಒಂದೇ ರೀಸನ್ನಿಂದ ಕಾಪಾಡಿದ್ದು. ಈ ಒಂದು ವಿಷಯ ಕೂಡ ಅಪ್ಪಂಗೆ ಗೊತ್ತಾಗ್ತಿದ್ದಾಗೆ ಅಪ್ಪ ಮಗದೊಮ್ಮೆ ಸಿಡಿದು ಹೇಳ್ತಾರೆ, ಇಲ್ಲಿ ಭದ್ರ ತಪ್ಪು ಮಾಡಿಲ್ಲ, ಬಟ್ ಆದರೂ ಕೂಡ ಶಿವರಾಮೇಗೌಡರು ಹೆಂಡತಿ ಮನೆಯವ್ರ ಜೊತೆ ಸಂಬಂಧ ಬೆಳೆಸ್ತಿದ್ದಾನೆ, ಸಂಬಂಧ ಇಟ್ಕೊಂಡಿದ್ದಾನೆ ಅನ್ನೋ ಕಾರಣಕ್ಕೆ ಕೋಪ ಮಾಡ್ಕೋತಾರೆ. ಇತ್ತ ಕಡೆ ಭದ್ರಂಗೆ ಹೇಗೆ ನಡ್ಕೋಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಇಂಥ ಒಂದು ಸಮಯನ ಯೂಸ್ ಮಾಡ್ಕೊಂಡಂಥ ಈಶ್ವರಿ ಶಿವರಾಮೇಗೌಡನ ಒಂದು ರಾಜಕೀಯ ಭವಿಷ್ಯವನ್ನೇ ನುಚ್ಚುನೂರು ಮಾಡಬೇಕು ಅಂತ ಟ್ರೈ ಮಾಡ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ವಿದ್ಯಾ ಒಂದು ಅಮ್ಮನ ಹೋಟೆಲ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ದು ಬೇರೆ ಯಾರೂ ಅಲ್ಲ, ಶಿವರಾಮೇಗೌಡರು ಅನ್ನೋ ಒಂದು ಗುಲ್ಲಪನ್ನ ಎಬ್ಬಿಸ್ತಾರೆ. ಈ ಒಂದು ವಿಷಯ ವಿದ್ಯಾ ತಂದೆಗೂ ಕೂಡ ಮುಟ್ಟುತ್ತೆ. ಆದರೆ ವಿದ್ಯಾ ತಂದೆ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಬೀಗರು ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ನನ್ನ ಅಳಿಯನೇ ಬಂದು ಕಾಪಾಡಿದ್ದು, ಖಂಡಿತವಾಗ್ಲೂ ಕೂಡ ನನ್ನ ಬೀಗರು ಇಂಥ ಕೆಲಸವನ್ನು ಮಾಡಿಲ್ಲ ಅಂತಾನೆ ಹೇಳ್ತಾರೆ. ಅವ್ರು ಎಷ್ಟೇ ಹೇಳಿದ್ರು ಕೂಡ ಇಡೀ ಊರಲ್ಲೆಲ್ಲ ಶಿವರಾಮೇಗೌಡ್ರೆ ವಿದ್ಯಾ ಅಮ್ಮನ ಹೋಟೆಲ್ ಮೇಲೆ ದಾಳಿ ಮಾಡಿಸಿದ್ದು ಅಂತ ಪ್ರಚಾರ ಆಗಿದೆ. ಇದರಿಂದ ಶಿವರಾಮೇಗೌಡರಿಗೆ ಕೆಟ್ಟ ಹೆಸರು ಬಂದಿದೆ. ಎಲೆಕ್ಷನ್ ಕೂಡ ಇದೆ, ಇದು ಕ್ಯಾಂಪೇನ್ ಕೂಡ ನಡೀತದೆ. ಈಗ ಮಗದೊಮ್ಮೆ ಕ್ಯಾಂಪೇನ್ಗೆ ಅಂತ ಬಂದಿದ್ದಾರೆ. ಬಟ್ ಯಾವ ಜನಗಳು ಕೂಡ ಇಲ್ಲಿ ಇವ್ರ ಜೊತೆ ಸಾಥ್ ಕೊಡೋಕೆ ಮುಂದಾಗ್ತಿಲ್ಲ. ಎಲ್ಲ ಕಡೆ ಶಿವರಾಮೇಗೌಡರ ಬಗ್ಗೆ ಕೆಟ್ಟ ಅಪಪ್ರಚಾರ ಆಗ್ತದೆ. ಈ ಕಡೆ ಗೋವಿಂದ್ ಅವ್ರು ಕೂಡ MLA ಕೂಡ ಕಾಲ್ ಮಾಡ್ತಿದ್ದಾರೆ, ಈ ರೀತಿ ಆಗ್ತಿದೆಯಲ್ಲ ಅಂತ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಣ್ಣ. ಖಂಡಿತವಾಗ್ಲೂ ಸಭೆ ಇದೆ, ಸಭೆಗೆ ಜನ ಬರ್ತಾರೆ ಅಂತಾನೆ ಗೊತ್ತಾಗ್ತಿಲ್ಲ. ಹಾಗಾಗಿ ಸಭೆನೇ ನಿಲ್ಲಿಸ್ಬಿಡೋಣ ಅಂದಾಗ ಸಭೆ ನಿಲ್ಲಿಸಿದ್ರೆ ಇನ್ನಷ್ಟು ಅವಮಾನ ಆಗುತ್ತೆ, ಬರ್ತಾರೆ ಮಾಡು ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ವಿದ್ಯಾ ಬಂದಿದ್ದೆ, ನಾನು ಬಂದು ಎಲ್ಲ ಊರಲ್ಲೂ ಕೂಡ ಹೇಳ್ತೀನಿ, ಖಂಡಿತವಾಗ್ಲೂ ನಿಮ್ಮಿಂದ ಇದಾಗಿಲ್ಲ ಅಂತ ಬನ್ನಿ ಬಿಗ್ರೆ ಅಂದಾಗ ನಿನ್ನ ನೆರಳು ನನಗೆ ತಾಕಬಾರ್ದು, ಇದೆಲ್ಲ ಆಗಿದ್ದು ನಿನ್ನಿಂದಾನೆ ಅಂತ ಹೇಳಿ ಶಿವರಾಮೇಗೌಡರು ಅವರನ್ನು ಕಳಿಸ್ಬಿಡ್ತಾರೆ. ಜೊತೆಗೆ ಇದರ ನಡುವೆ ಯಾವ ಊರಿಗೆ ಹೋದರೂ ಕೂಡ ಯಾರನ್ನ ಕೂಡ ಕಾರ್ಯಕರ್ತರನ್ನ ಕೂಡ ಊರಿನೊಳಗಡೆ ಬಿಟ್ಕೊಡ್ತಿಲ್ಲ. ನಿಮಗೆ ನಾವು ಓಟ್ ಹಾಕಲ್ಲ, ಹೊರಟೋಗಿ, ಶಿವರಾಮೇಗೌಡರ ಒಳ್ಳೆಯವನ್ನೆಲ್ಲ ಮೋಸ ಮಾಡಿದ್ದಾನೆ, ಬಡವ್ರ ಮೇಲೆ ದಾಳಿ ಮಾಡಿದ್ದಾನೆ ಅಂತಾನೆ ಮಾತಾಡ್ತಿದ್ದಾರೆ. ಇದ್ರ ನಡುವೆ ಕತ್ತಲಾಗತ್ತೆ, ಸಭೆ ಶುರುವಾಗಬೇಕಾಗಿದೆ, ಒಬ್ಬರು ಜನಗಳು ಕೂಡ ಬಂದಿಲ್ಲ. ಅನೌನ್ಸ್ಮೆಂಟನ್ನು ಕೂಡ ಕೊಡಿಸ್ತಿದ್ದಾರೆ ಶಿವರಾಮೇಗೌಡರು. ಇತ್ತಾಗೆ ಯಾರೂ ಕೂಡ ನಾವು ಸಭೆಗೆ ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭದ್ರಂಗೆ ಇದನ್ನೆಲ್ಲ ನೋಡಿ ಸಹಿಸೋಕ್ಕಾಗ್ತಿಲ್ಲ. ಕೊನೆಗೂ ಇಲ್ಲಿ ಭದ್ರ ಕ್ವಾಟ್ಲಿಗೆ ಹೇಳಿ ಕರ್ಕೊಂಡು ಬಾ ಅಂದಾಗ ಊರಿನ ಜನಗಳು ಇಲ್ಲ, ಅವನು ಮದುವೆ ಮಾಡಿಕೊಂಡು ಸೊಸೆಗೆ ಕಾಟ ಕೊಟ್ಟು ಈಗ ಅವರು ಆ ಹೋಟೆಲ್ ಮೇಲೆ ದಾಳಿ ಮಾಡಿಸಿದ್ದಾರೆ, ಇಂಥವ್ನು ನಮ್ಗೆ ನಾಯಕ ಬೇಡ, ಇಂಥವ್ನು ನಾವು ಓಟು ಹಾಕಲ್ಲ ಅಂದ್ಬಿಡ್ತಾರೆ. ಈ ಕಡೆ ಭದ್ರೇಗೌಡರು ಎಲ್ಲ ಕಡೆ ಮಾಡಿದ್ರು ಕೂಡ ಎತ್ತಗಿಂದಲೂ ಕೂಡ ಜನಗಳು ಬರ್ತಾ ಇಲ್ಲ. ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಬರ್ತಾರೆ. ಈಶ್ವರಿ ಅವ್ರು ಬಂದಿದೆ, ಏನಿದೆಲ್ಲ ಬಾವಾ, ಏನು ಈ ರೀತಿ ಆಗಿಬಿಟ್ರೆ ಅಂದಾಗ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ ಶಿವರಾಮೇಗೌಡರು. ಇವನ ಅಧಪತನ ಇಲ್ಲಿಂದಲೇ ಶುರುವಾಗ್ತದೆ ಅಂತ ಹೇಳಿ ಸುಭಾಷ್ ಜೊತೆ ಹೇಳ್ಕೊಂಡು ಈಶ್ವರಿ ಸಂಭ್ರಮಿಸ್ತಿದ್ದಾರೆ. ಆತ ಕಡೆ ವಿದ್ಯಾ ಯಾವುದೇ ಕಾರಣಕ್ಕೂ ನನ್ನ ಮಾವಂಗೆ ಅನ್ಯಾಯ ಆಗಬಾರ್ದು, ಅವ್ರಿಗೆ ಅವಮಾನ ಆಗಬಾರ್ದು, ಅವರು ತಪ್ಪು ಮಾಡಿಲ್ಲ. ಖಂಡಿತವಾಗ್ಲೂ ಮೀಡಿಯಾದಲ್ಲೆಲ್ಲ ಯಾಕೆ ರೀತಿ ಬರ್ತದೆ, ಮೀಡಿಯಾದವ್ರಿಗೆ ಗೊತ್ತಿಲ್ವ ನನ್ನ ಮಾವ ಎಂಥವ್ರು ಅಂತ? ನನ್ನ ಮಾವ ಅಂತ ಅಲ್ಲ, ಖಂಡಿತವಾಗ್ಲೂ ಇಂಥ ದೇವ್ರಂಥ ಮನುಷ್ಯನೇ MLA ಆಗಬೇಕು, ಜನಗಳಿಗೆ ಉಪಯುಕ್ತ ಆಗುತ್ತೆ, ಹೇಗಾದರೂ ಮಾಡಿ ಇದನ್ನು ನಾನು ಸರಿಪಡಿಸ್ತೀನಿ ಅಂತ ವಿದ್ಯಾ ಕೂಡ ಹೊರಟು ನಿಂತ್ಕೋತಾಳೆ. ಆತ ಕಡೆ MLA ಬರ್ತಾರೆ, ಜನಗಳಿಲ್ವಲ್ಲ, ಇಂಥ ಸಭೆನೇ ನೋಡಿಲ್ಲ ನಾವು, ಏನಿದು ಈ ರೀತಿ ಆಗೋ ಸಭೆಗಳು ನಡೀತವ, ನಿಮ್ಮ ಹೆಸರನ್ನ ನಾವು ತೆಗೆದಾಕ್ಬೇಕಾಗುತ್ತೆ, ಖಂಡಿತ ಹೈಕಮಾಂಡ್ ಅವರು ನಮ್ಮ ಪ್ರಶ್ನೆ ಮಾಡ್ತಾರೆ, ಈ ರೀತಿ ಆಗ್ಬಿಟ್ಟಿದೆಯಲ್ಲ ಅಂದಾಗ ಮೊನ್ನೆಯಿಂದ ಈ ರೀತಿ ಆಗಿರೋದು, ಮೊನ್ನೆ ತನಕ ಎಲ್ಲ ಚೆನ್ನಾಗಿತ್ತು ಅಂತ ಗೋವಿಂದ್ ಅವರು ಹೇಳ್ತಾರೆ. ನಾವು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೊರಟು ನಿಂತ್ಕೋತಾರೆ. ಅದೇ ಟೈಮ್ಗೆ ವಿದ್ಯಾ ಅಲ್ಲಿಗೆ ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚುನ ಪರಮಾತ್ಮನು ಅನ್ನೋ ಒಂದು ಪಂಚತಂತ್ರದ ಒಂದು ಲೈನ್ಸನ್ನು ಹೇಳೋದ್ರ ಮುಖಾಂತರ ಅಲ್ಲಿಗೆ ನಡೆದು ಬರ್ತಾಳೆ. ಸಭೆ ಮುಂದೆ ಮೈಕಲ್ ನಿಂತ್ಕೊಂಡಿದ್ದೆ, ಇಲ್ಲಿ ನನ್ನ ಮಾವ ಆಗಲಿ ನನ್ನ ಗಂಡ ಆಗಲಿ ಯಾವುದೇ ರೀತಿಯ ತಪ್ಪನ್ನು ಮಾಡಿಲ್ಲ. ನಿಜಕ್ಕೂ ಹೇಳಬೇಕು ಅಂದರೆ ನಮ್ಮ ಹೋಟೆಲ್ ಮೇಲೆ ದಾಳಿ ಮಾಡಿದ್ದು ಯಾರೋ ಪುಡಿ ರೌಡಿಗಳು. ಆಗ ನನ್ನ ಅವ್ವ, ನನ್ನ ಹೋಟೆಲ್ ಹಾಗೆ ನನ್ನ ತಂಗಿಯನ್ನು ಕಾಪಾಡೋಕೆ ಬಂದಿದ್ದು ನನ್ನ ಗಂಡ ಭದ್ರ ಅವರು. ಅವರೇ ಆ ರೀತಿ ಮಾಡಿದರೆ ಈ ರೀತಿ ಮಾಡಿಸೋಕೆ ಹೇಗೆ ಸಾಧ್ಯ ಅಂತ ಹೇಳಿ ಸಾಕ್ಷಿ ಸಮೇತ ಮೊಬೈಲ್ನಲ್ಲಿ ವಿಡಿಯೋವನ್ನು ತೋರಿಸೋದ್ರ ಮುಖಾಂತರ ಪ್ರೂವ್ ಮಾಡೋಕೆ ಮುಂದಾಗ್ತಿದ್ದಾಳೆ. ಇದನ್ನು ನೋಡೋಕೆ ಅಂತ ಬಂದಂಥ ಜನಗಳು ಅದನ್ನು ನೋಡಿದ್ದೆ, ವಿದ್ಯಾ ಮಾತನ್ನು ಕೇಳಿದೆ, ಖಂಡಿತವಾಗ್ಲೂ ಶಿವರಾಮೇಗೌಡರು ಆ ಭದ್ರ ದೇವ್ರಂಥ ಮನುಷ್ಯರು ಅಂತ ತಿಳಿದಿದ್ದೆ ಜೈಕಾರವನ್ನು ಹಾಕ್ತಾರೆ, ಜನಗಳು ಸೇರ್ಕೋತಾರೆ. ಕೊನೆಗೂ ಮಾವಯ್ಯಂಗೆ ಅಂಟಿದಂಥ ಕಳಂಕವನ್ನು ದೂರ ಮಾಡಿ ಮಾವನ ಗೆಲುವಿಗೆ ಕಾರಣ ಆಗ್ತಿದ್ದಾಳೆ ವಿದ್ಯಾ. ವಿದ್ಯಾದಿಂದ ಎಷ್ಟೆಲ್ಲ ಆಗಿದ್ರು ಕೂಡ ಈ ಒಂದು ಘಟನೆ ಖಂಡಿತವಾಗ್ಲೂ ಭದ್ರನ ಕೋಪವನ್ನು ಕಡಿಮೆ ಮಾಡ್ತದೆ. ಈ ಕಡೆ ಈಶ್ವರಿ ಹೂಡಿದಂಥ ಬಾಣ ಖಂಡಿತವಾಗ್ಲೂ ವಿದ್ಯಾ ಛಿದ್ರ ಛಿದ್ರ ಮಾಡಿದ್ಲು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಈಶ್ವರಿಯ ಒಂದು ನಾಟಕಕ್ಕೆ ಫುಲ್ ಸ್ಟಾಪ್ ಬೀಳೋ ಸಮಯ ಬಂದದ್ದಾಗಿದೆ. ಇಲ್ಲಿ ವಿದ್ಯಾ ರೆಬಲ್ ಆಗಿದ್ದಾಳೆ, ರೆಬಲ್ ಆಗಿದೆ. ಆ ಕಡೆ ಈಶ್ವರಿಯನ್ನ ಬೆಂಡತ್ತಿ ಬೆವರಿಸೋಕೆ ಸಿದ್ಧವಾಗ್ತದಾಳೆ. ಹಾಗಿದ್ರೆ ಇಲ್ಲಿ ಈಶ್ವರಿಯ ಕುತಂತ್ರ ಅಂತಕ್ಕಂಥ ವಿಷಯ ಭದ್ರ ಮತ್ತು ಶಿವರಾಮೇಗೌಡರಿಗೆ ಅದೇ ಒಂದು ಸ್ಟೇಜ್ ಮೇಲೆ ಗೊತ್ತಾಗುತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.